ವೀಕ್ಷಕರೇ, ಮಹಾಭಾರತದ 10 ಪ್ರಮುಖ ಪಾತ್ರಗಳಾದ ಭಗವಾನ್ ಶ್ರೀಕೃಷ್ಣ, ಮಹಾಬಲಿ ಬಲರಾಮ, ಭೀಷ್ಮ, ದ್ರೋಣಾಚಾರ್ಯರು ಹಾಗೂ ಅಶ್ವತ್ಥಾಮರ ಬಗ್ಗೆ ಈಗಾಗಲೇ ನಾವು ತಿಳಿದಿದ್ದೇವೆ. ಇಂದಿನ ವಿಡಿಯೋದಲ್ಲಿ ಉಳಿದ 5 ಪ್ರಮುಖ ಪಾತ್ರಗಳ ಬಗ್ಗೆ ತಿಳಿಯೋಣ. ದೇವರುಗಳಲ್ಲಿ ಪ್ರಮುಖನು ಕರ್ಣ. ಈತ ಸೂರ್ಯದೇವನ ಪುತ್ರ. ಕರ್ಣ ಸೂರ್ಯ ಮತ್ತು ಕುಂತಿಯ ಮಗನೆಂಬುದು ಸಾಮಾನ್ಯವಾಗಿ ಹೆಚ್ಚಿನವರಿಗೆ ತಿಳಿದಿರಬಹುದು. ಜನ್ಮ ನೀಡಿದ ತಂದೆ ತಾಯಿಗಳು ಇವರಾದರೂ ಕೂಡ ಅಧಿರಥ ಮತ್ತು ರಾಧಾ ಈತನ ಸಾಕು ತಂದೆ ತಾಯಿಗಳು. ಮಹಾಭಾರತದಲ್ಲಿ ಈತನಿಗೆ ಪರಶುರಾಮ ಉತ್ತಮ ಮಾರ್ಗದರ್ಶಕನಾಗಿದ್ದರೆ ದುರ್ಯೋಧನ ಉತ್ತಮ ಸ್ನೇಹಿತನಾಗಿದ್ದ. ಹಸ್ತಿನಾಪುರದಲ್ಲೇ ಬೆಳೆದ ಕರ್ಣನನ್ನು ದುರ್ಯೋಧನನು ಅಂಗದೇಶದ ಅಧಿಪತಿಯನ್ನಾಗಿ ಮಾಡಿದನು. ತದನಂತರ ಕರ್ಣನು ಜರಾಸಂಧನನ್ನು ಸೋಲಿಸಿ ಚಂಪಾನಗರದ ರಾಜ್ಯವನ್ನು ತನ್ನ ವಶಕ್ಕೆ ಪಡೆದನು. ದುರ್ಯೋಧನನು ಮಹಾನ್ ಪರಾಕ್ರಮಿ. ಈತ ಹಸ್ತಿನಾಪುರದ ಮಹಾರಾಜ ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಹಿರಿಯ ಮಗ. ಗಾಂಧಾರಿಗೆ 100 ಜನ ಗಂಡು ಮಕ್ಕಳು ಮತ್ತು ಒಬ್ಬಳೇ ಹೆಣ್ಣು ಮಗಳು. ಈಕೆಯ 100 ಮಕ್ಕಳಲ್ಲಿ ದುರ್ಯೋಧನನೇ ಮೊದಲನೆಯವನು. ವೇದವ್ಯಾಸರ ವರದಿಂದ ಗಾಂಧಾರಿಯು 100 ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ದುರ್ಯೋಧನನ ಕೆಟ್ಟ ಆಲೋಚನೆಗಳು ಕೊನೆಗೆ ಕೌರವರ ಮತ್ತು ಪಾಂಡವರ ನಡುವಿನ ಯುದ್ಧಕ್ಕೆ ಕಾರಣವಾಯಿತು. ಈತ ಶ್ರೀಕೃಷ್ಣನ ಹಿರಿಯ ಸಹೋದರ ಬಲರಾಮನ ಆತ್ಮೀಯ ಶಿಷ್ಯನಾಗಿದ್ದನು. ಅಷ್ಟು ಮಾತ್ರವಲ್ಲ, ಕರ್ಣನ ಆಪ್ತ ಸ್ನೇಹಿತ ಕೂಡ ಆಗಿದ್ದವನು. ಶ್ರೀಕೃಷ್ಣನ ಮೋಸದಿಂದ ಮಹಾಭಾರತ ಯುದ್ಧದಲ್ಲಿ ಭೀಮನು ದುರ್ಯೋಧನನ ತೊಡೆಯ ಮೇಲೆ ಗದೆಯಿಂದ ಹೊಡೆದು ಕೊಲ್ಲುತ್ತಾನೆ. ಮಹಾಭಾರತದ ಪಾತ್ರಗಳಲ್ಲಿ ಅರ್ಜುನ ಪಾತ್ರವನ್ನು ಹೆಚ್ಚಿನ ಜನರು ಇಷ್ಟಪಡುತ್ತಾರೆ. ಅರ್ಜುನನ ತಂದೆ ಪಾಂಡು. ಆದರೆ ವಾಸ್ತವದಲ್ಲಿ ಈತ ಇಂದ್ರ ಮತ್ತು ಕುಂತಿದೇವಿಗೆ ಜನಿಸಿದ ಮಗ. 5 ಜನ ಪಾಂಡವರಲ್ಲಿ ಮೂರನೆಯವನೇ ಈ ಅರ್ಜುನ. ಈತನನ್ನು ಮಧ್ಯಮ ಪಾಂಡವನೆಂದು ಕೂಡ ಕರೆಯಲಾಗುತ್ತದೆ. ದೇವರಾಜ ಇಂದ್ರನು ಅರ್ಜುನನನ್ನು ಮೋಸದಿಂದ ರಕ್ಷಿಸಲು ಕರ್ಣನ ರಕ್ಷಾಕವಚವನ್ನೇ ಕಿತ್ತು ತಂದು ಅರ್ಜುನನಿಗೆ ಕೊಡುತ್ತಾನೆ. ಆದರೆ ಅರ್ಜುನ ಯುದ್ಧ ಭೂಮಿಯಲ್ಲಿ ಕರ್ಣನನ್ನು ಮತ್ತು ಆತನ ಮಗನನ್ನು ಕೂಡ ಸಾಯಿಸುತ್ತಾನೆ. ಭೀಮ ಮಹಾಭಾರತದಲ್ಲಿ ಬರುವ ಪಾತ್ರಗಳಲ್ಲಿ ಒಂದು. ಪಾಂಡು ಮತ್ತು ಕುಂತಿಯ ಮಕ್ಕಳಲ್ಲಿ ಎರಡನೆಯವನೇ ಭೀಮ. ಯುಧಿಷ್ಠಿರನಿಗೆ ಈತ ತಮ್ಮ ಮತ್ತು ಅರ್ಜುನನಿಗೆ ಅಣ್ಣ ಹಾಗೂ ನಕುಲ ಸಹದೇವರು ಇವನ ಸಹ ತಮ್ಮಂದಿರು. ವಾಯುದೇವನ ವರದಿಂದ ಭೀಮ ಜನ್ಮ ತಾಳುತ್ತಾನೆ. ಭೀಮ ಮತ್ತು ಹನುಮಂತನು ವಾಯುದೇವನ ಪುತ್ರರಾದುದರಿಂದ ಇವರಿಬ್ಬರನ್ನು ಸಹೋದರರು ಎಂದು ಹೇಳಲಾಗುತ್ತದೆ. ಭೀಮನಿಗೆ 10,000 ಆನೆಯ ಬಲವಿತ್ತು ಎಂದು ಹೇಳಲಾಗುತ್ತದೆ. ಭೀಮನು ದುರ್ಯೋಧನ ಮತ್ತು ದುಶ್ಯಾಸನರನ್ನು ಸೇರಿದಂತೆ ಗಾಂಧಾರಿಯ 100 ಮಕ್ಕಳನ್ನು ಕೊಲ್ಲುತ್ತಾನೆ. ಈತನ ಮಗನೇ ಘಟೋತ್ಕಚ. ಅರ್ಜುನನ ಪ್ರಾಣವನ್ನು ಕಾಪಾಡಿದವನು. ಭೀಮನಿಗೆ ದ್ರೌಪದಿಯ ಹೊರತಾಗಿ ಹಿಡಿಂಬೆ ಎನ್ನುವ ಪತ್ನಿ ಇದ್ದಳು.
ಯುಧಿಷ್ಠಿರನು ಮಹಾಭಾರತದಲ್ಲಿ ಧರ್ಮರಾಯ ಎನ್ನುವ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದವನು. 5 ಜನ ಪಾಂಡವರಲ್ಲಿ ಈತನೇ ಹಿರಿಯ ಮಗ. ಧರ್ಮರಾಜ ಮತ್ತು ಕುಂತಿಯ ಮಗ ಈತ. ಸಾಯುವವರೆಗೂ ಕೂಡ ಧರ್ಮದ ಹಾದಿಯಲ್ಲೇ ಬದುಕಿದವನು. ಯುಧಿಷ್ಠಿರನಿಗೆ ದ್ರೌಪದಿಯ ಹೊರತಾಗಿ ದೇವಿಕಾ ಎನ್ನುವ ಇನ್ನೋರ್ವ ಪತ್ನಿ ಇದ್ದಳು ಹಾಗೂ ಇಬ್ಬರು ಮಕ್ಕಳಿದ್ದರು. ನಕುಲ ಸಹದೇವರು ಮಾದ್ರಿದೇವಿಗೆ ಅಶ್ವಿನಿ ದೇವತೆಯರ ವರದಿಂದ ಜನಿಸಿದ ಇಬ್ಬರು ಅವಳಿ ಮಕ್ಕಳು. ಸಹದೇವ ತಮ್ಮ ಮತ್ತು ನಕುಲ ಅಣ್ಣ. ಸಹದೇವ ತ್ರಿಕಾಲದರ್ಶಿಯಾಗಿದ್ದ. ಆತನಿಗೆ ಮಹಾಭಾರತದಲ್ಲಿ ಏನೆಲ್ಲ ಆಗಬಹುದೆನ್ನುವುದು ಮೊದಲೇ ತಿಳಿದಿತ್ತು. ಆದರೆ ಶ್ರೀಕೃಷ್ಣನು ಮಹಾಭಾರತದಲ್ಲಾಗುವ ಘಟನೆಯ ಫಲಿತಾಂಶವನ್ನು ಯಾರಿಗೂ ಹೇಳದಂತೆ ಸಹದೇವನನ್ನು ತಡೆಯುತ್ತಾನೆ. ಮಹಾಭಾರತದಲ್ಲಿ ಪ್ರತಿಯೊಂದು ಪಾತ್ರವು ತನ್ನದೇ ಆದಂಥ ವೈಶಿಷ್ಟ್ಯತೆಯನ್ನು ಹೊಂದಿದೆ ಹಾಗೂ ಕೆಲವು ಮುಖ್ಯ ಪಾತ್ರಗಳನ್ನು ಹೊಂದಿದೆ. ಮಹಾಭಾರತದುದ್ದಕ್ಕೂ ಹಲವಾರು ಪಾತ್ರಗಳು ಕಂಡುಬರುತ್ತವೆ. ಅದರಲ್ಲಿ 10 ಪ್ರಮುಖ ಪಾತ್ರಗಳನ್ನು ಪರಿಚಯಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ನಮಸ್ಕಾರ.